ನಗರದ ಅಪ್ಪ ಕೆರೆ ಹತ್ತಿರದ ಸಪ್ತಗಿರಿ ಹೋಟೆಲ್ನಲ್ಲಿ ಸಿಲಿಂಡರ್ ಸ್ಫೋಟ ಪ್ರಕರಣ. ಸ್ಥಳಕ್ಕೆ ನಗರ ಪೊಲೀಸ್ ಉಪ ಆಯುಕ್ತೆ ಕನಿಕಾ ಸಿಕ್ರಿವಾಲ್ ಭೇಟಿ. ಕಲಬುರಗಿ ನಗರದ ಅಪ್ಪ ಕೆರೆ ಹತ್ತಿರದ ಸಪ್ತಗಿರಿ ಹೋಟೆಲ್ನಲ್ಲಿ ಸಿಲಿಂಡರ್ ಸ್ಫೋಟ ಪ್ರಕರಣದ ಹಿನ್ನೆಲೆ ಸ್ಥಳಕ್ಕೆ ಡಿಸಿಪಿ ಕನಿಕಾ ಸಿಕ್ರಿವಾಲ್ ಅವರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಶುಕ್ರವಾರ ಬೆಳ್ಳಂಬೆಳಗ್ಗೆ 4ನೇ ಮಹಡಿಯಲ್ಲಿ ಸಿಲಿಂಡರ್ ಸೋರಿಕೆಯಿಂದ ಸ್ಫೋಟಗೊಂಡಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ವೇಳೆ ಸ್ಥಳದಲ್ಲಿದ್ದ 8ಕ್ಕೂ ಅಧಿಕ ಜನ ಕಾರ್ಮಿಕರಿಗೆ ಸುಟ್ಟು ಗಾಯಗಳಾಗಿದ್ದು, ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸ್ಫೋಟದ ರಭಸಕ್ಕೆ 4 ಅಂತಸ್ತಿನ ಕಟ್ಟಡ ಡ್ಯಾಮೇಜ್ ಆಗಿದೆ ಎಂದು ತಿಳಿದುಬಂದಿದೆ. ಕೆಳ ಅಂತಸ್ತಿನಲ್ಲಿದ್ದ ಹೋಟೆಲ್ ಟೇಬಲ್ಗಳು, ಸಾಮಗ್ರಿಗಳು ಚೆಲ್ಲಾಪಿಲ್ಲಿ ಆಗಿವೆ. ಸುಮಾರು 1 ಕಿಲೋಮೀಟರ್ ದೂರದವರೆಗೆ ಸಿಲಿಂಡರ್ ಸ್ಫೋಟದ ಭಾರೀ ಸದ್ದು ಕೇಳಿಬಂದ ಹಿನ್ನೆಲೆ ಜನ ಆತಂಕಗೊಂಡಿದ್ದಾರೆ. ಶುಕ್ರವಾರ ಬೆಳಗ್ಗೆ 8 ಗಂಟೆ ಸುಮಾರಿಗೆ ಸ್ಥಳಕ್ಕೆ ನಗರ ಪೊಲೀಸ್ ಉಪ ಆಯುಕ್ತೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ.
ಹಾಕಿ ಕಳ್ಸ್ಯಾರ್ರಿ.
ಇಲ್ಲೇ ಅಲ್ಲೇ ಆ ಕಡೆದೇ ಹೋಗ್ಬಂದಿ, ನೀರು ಹೊಡೆಯಲೇ ಹೋಗ್ಬಂದಿನಿ, ನೀರು ಹೊಡೆಯಲೇ ಹೋಗ್ಬಂದಿ, ಈ ಕಡೆ ಹೋಗ್ಬಂದಿನಿ. ಹ್ಞೂ, ಅದೇ ನೀರು ಅಲ್ಲಿ ನಾ ಪೊಲೀಸ್ ಆ ಕಡೆದು ಹೋರಿ ನೀರು ಹೊಡಿ. ಈಗ ಅವ್ರು ಹೊಡೆದಲ್ಲೇ ಹೋಗ್ಬಂದಿನ, ನೀರು ಹೊಡೆಯಲೇ ಹೋಗ್ಬಂದಿನ.